ಮಲೆನಾಡಿನಾದ್ಯಂತ ವ್ಯಾಪಕ ಮಳೆಯಾಗ್ತಾ ಇದ್ದು, shivamogga ಮಹಾನಗರ ಪಾಲಿಕೆ ವ್ಯಾಪ್ತಿಯ ಪುರಲೆ ಗ್ರಾಮದಲ್ಲಿ ವ್ಯಾಪಕ ಹಾನಿಯಾಗಿದೆ. ಹಲವು ಮನೆಗಳ ಗೋಡೆಗಳು ಕುಸಿದಿವೆ. ಈ ಹಿನ್ನೆಲೆಯಲ್ಲಿ ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ಪುರಲೆ ಗ್ರಾಮಕ್ಕೆ ಭೇಟಿ ನೀಡಿ ಮಳೆಯಿಂದ ಹಾನಿಯಾದ ಸ್ಥಳ ವೀಕ್ಷಣೆ ನಡೆಸಿದ್ರು. ಸಂತ್ರಸ್ತ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ರು. ಈ ಸಂದರ್ಭದಲ್ಲಿ ನಾಗರಿಕರು ಮಳೆಯಿಂದ ಆದ ಹಾನಿಗೆ ಆದಷ್ಟು ಶೀಘ್ರ ಪರಿಹಾರ ನೀಡುವಂತೆ ಕೋರಿದ್ರು.
ನಾನೊಂದು ಅಷ್ಟಕ್ಕೆ
ಇಲ್ಲ, ಹೋದ್ಸಲ ಸ್ವಲ್ಪ ಕೊಡ್ಸೋಣ ನೀವು ನಾವೆಲ್ಲ ಸೇರಿ
ಅದೆಲ್ಲ ತೋರ್ಸಕ್ಕೆ ಇಟ್ಕೊಂಡ್ಬಿಟ್ಟಿದಾನ ಅವನು. ಪ್ರತಿ ವರ್ಷ ತೋರಿಸ್ತಾನೆ.
ತೋರಿಸಿ ಅವ್ರಿಗೆ ಹೋದ್ಸಲ
ಬುದ್ಧಿ ಕಮ್ಮಿ ಕಣ ನಿನಗೆ.
ಒಂದು
ಧಾರ್ಮಿಕ ಖುಷಿ. ಸ್ವಲ್ಪ ದಿವಸ ಅದಕ್ಕೆ ಸೇರಿಸ್ಬೇಕು, ಆ ಥರದಕ್ಕೆ ಸೇರಿಸಿ. ಒಂದು ದಾಖಲೆ ಇದೆ, ದಾಖಲೆ ಸಮಸ್ಯೆ ಅಲ್ಲ. ಏನಾಗಿದೆ ಅಂದರೆ ಇವ್ರ ಹೆಸರು ಇನ್ನು ಖಾತೆ ಮಾಡ್ಕೊಳ್ಳೋಣ. ಬಟ್ ರಾಜ್ಯದ ಹೆಸರಲ್ಲಿದೆ, ಅಜ್ಜಿ ಹೆಸರಲ್ಲಿದೆ.
ಇಲ್ಲ.
ಇಲ್ಲಿ ತೊಂದರೆ ಇಲ್ಲ, ಯಾರಿದಾರೋ ಅವ್ರ ಕೈಲಿ ಕೊಟ್ಟರೆ ಸರಿ. ಆಯ್ತು ಆಯ್ತು, ನಮಸ್ಕಾರ. ಆಮೇಲೆ ಮಳಿಗಡ್ಡೆ ಕೊಡ್ತೀನಿ ಈಗ. ಮಳಿಗಡ್ಡೆ ಒಂದು ಶಾಲೆ ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ, ಅದು ಎಲ್ಲ ವೆಹಿಕಲ್ಗಳ ಮೇಲೆ ಬಿದ್ದೋಗಿದೆ.
ಮಲೆನಾಡಿನಾದ್ಯಂತ ವ್ಯಾಪಕ ಮಳೆಯಾಗ್ತಾ ಇದ್ದು, shivamogga ಮಹಾನಗರ ಪಾಲಿಕೆ ವ್ಯಾಪ್ತಿಯ ಪುರಲೆ ಗ್ರಾಮದಲ್ಲಿ ವ್ಯಾಪಕ ಹಾನಿಯಾಗಿದೆ. ಹಲವು ಮನೆಗಳ ಗೋಡೆಗಳು ಕುಸಿದಿವೆ. ಈ ಹಿನ್ನೆಲೆಯಲ್ಲಿ ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ಪುರಲೆ ಗ್ರಾಮಕ್ಕೆ ಭೇಟಿ ನೀಡಿ ಮಳೆಯಿಂದ ಹಾನಿಯಾದ ಸ್ಥಳ ವೀಕ್ಷಣೆ ನಡೆಸಿದರು. ಸಂತ್ರಸ್ತ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ನಾಗರಿಕರು ಮಳೆಯಿಂದಾದ ಹಾನಿಗೆ ಆದಷ್ಟು ಬೇಗ ಶೀಘ್ರ ಪರಿಹಾರ ನೀಡುವಂತೆ ಕೋರಿದರು.
ಈ ತರ ಮಾಡ್ಕೊಂಡಿವಿ, ಸರಿಯಾದ ದಾಖಲಾತಿ ಒಂದಿದ್ರೆ ಒಂದಿಲ್ಲ.
ಈಗ ನಿಮ್ ಅಜ್ಜ ಇದ್ದಾರಾ?
ಈಗ
ಅಜ್ಜ ಎಲ್ಲ ಸತ್ತಿದ್ದಾರೆ.
ಇಲ್ಲ ಸರ್, ಡೆತ್ ಆಗಿದ್ದಾರೆ.
ಈಗ ಇವರು ಇದ್ದಾರೆ ಗಾಡೆ ಪಾಪ ಲಾಸ್ಟ್ ಇರ್ತಾರೆ. ಅವ್ರ ಅಜ್ಜನ ಹೆಸರಾಗಿದೆ ಸರ್, ಅಪ್ಪನ ಹೆಸರಿಲ್ಲ
ಅದೇನೋ ಇನ್ನು ಎಲ್ಲೋ 100ಕ್ಕೆ ಒಂದು 10 ಮನೆ ಪಕ್ಕ ಮಾಡ.
ಅಷ್ಟೇ.
ಅಲ್ಲ, ಈ ಕಡೆ ಬರ್ಬೇಕು ಒಬ್ರು. ಅನಂದ, ಈ ಕಡೆ ಬನ್ನಿ ಆಮೇಲೆ.
ಹೋದ ವರ್ಷ ಬಂದಿದ್ದು ನೀನ್ ಹಿಂಗೆ ಅನ್ಕೊಂಡ್ರೆ ನಿಜವಾಗ್ಲೂ ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು.
ಹೇಳು, ಓಪನ್ ಆಗಿ ಹೇಳು, ಏನ್ ಮಾಡ್ಬೇಕಂತ ಇದೆ. ಇಲ್ಲಪ್ಪ, ನನಗೆ ಯಾರಿಗಾರ ಹೇಳಿ ನಾನೊಂದು ಅಷ್ಟಕ್ಕೆ
ಇಲ್ಲ, ಹೋದ್ಸಲ ಸ್ವಲ್ಪ ಕೊಡ್ಸೋಣ ನೀವು ನಾವೆಲ್ಲ ಸೇರಿ
ಅದೆಲ್ಲ ತೋರ್ಸಕ್ಕೆ ಇಟ್ಕೊಂಡ್ಬಿಟ್ಟಿದಾನ ಅವನು. ಪ್ರತಿ ವರ್ಷ ತೋರಿಸ್ತಾನೆ.
ತೋರಿಸಿ ಅವ್ರಿಗೆ ಹೋದ್ಸಲ
ಬುದ್ಧಿ ಕಮ್ಮಿ ಕಣ ನಿನಗೆ.
ಒಂದು.
ಏನ್ ನಿನ್ನ ಹೆಸರು?